ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ಗೆಳೆಯರೇ, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಮೂರು ಹಳೆಯ ಸಿನಿಮಾಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಿಡುಗಡೆಯಾದ ದೇವರ ಗುಡಿ, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಿಡುಗಡೆಯಾದ ದೇವರ ಕೊಟ್ಟವರ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಿಡುಗಡೆಯಾದ ಬಯಸದೇ ಬಂದ ಭಾಗ್ಯ, ಈ ಮೂರು ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಮೂರು ಚಿತ್ರಗಳ ವಿಶೇಷ ಅಂದರೆ ಈ ಮೂರು ಚಿತ್ರಗಳಿಗೂ ಆರ್ ರಾಮಮೂರ್ತಿಯವರ ನಿರ್ದೇಶಕರು ಮತ್ತು ನಿರ್ಮಾಪಕರು ಆರ್ ರಾಮಶೇಷನ್ ಮತ್ತು ಆರ್ ಕಾಶಿ ವಿಶ್ವನಾಥನ್. ಈಗ ದೇವರ ಗುಡಿ ಚಿತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶ್ರೀರಾಮ ಎಂಟರ್ಪ್ರೈಸಸ್ ಅಡಿಯಲ್ಲಿ ಬಿಡುಗಡೆ ಆಗ್ತದೆ. ತಾರಾಗಣದಲ್ಲಿ doctor Vishnuvardhan, Bharathi, Rajesh, Manjula, Shivaram, Leelavathi, K S Ashwath, Manorama, B Jaya ಮುಂತಾದವರು ನಟಿಸಿದ್ದಾರೆ. ಇದೊಂದು ಕೌಟುಂಬಿಕ ಪ್ರಧಾನ ಚಿತ್ರ. ಈ ಚಿತ್ರದ ಕತೆ ಎ ಎಸ್ ಪ್ರಕಾಶ್ ರವರದು, ಛಾಯಾಗ್ರಹಣ ಆರ್ ಚಿಟ್ಟಿ ಬಾಬು, ಸಂಗೀತ ರಾಜನ್ ನಾಗೇಂದ್ರ ಅವರದು. ಈ ಚಿತ್ರದ ಎಲ್ಲ ಹಾಡುಗಳು ಅದ್ಭುತವಾಗಿದೆ. ವಿಷ್ಣುವರ್ಧನ್ ಮತ್ತು ಭಾರತಿರವರ ಅಭಿನಯ ಅಮೋಘವಾಗಿದೆ. ಹಾಗೆ ಕೆ ಎಸ್ ಅಶ್ವಥ್ ಮತ್ತು ರಾಜೇಶ್ ಹಾಗೂ ಮಂಜುಳರವರ ಅಭಿನಯ ಸಹ ಅತ್ಯುತ್ತಮ. ಎರಡನೆಯ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಿಡುಗಡೆಯಾದ ಶ್ರೀರಾಮ ಎಂಟರ್ಪ್ರೈಸಸ್ ನಡಿಯಲ್ಲಿ ಬಿಡುಗಡೆಯಾಗುತ್ತೆ. ಇದೊಂದು ಕೌಟುಂಬಿಕ ಚಿತ್ರ ದೇವರು ಕೊಟ್ಟವರ. ಈ ಚಿತ್ರದ ತಾರಾಗಣದಲ್ಲಿ doctor Vishnuvardhan, Jayanthi, Gangadhar, B V Radha, Leelavathi, Savitri, Upasane Sitaram, Hanumanthachar, Ratnakar ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರದ ಕತೆ ಕೆ ಎಸ್ ಗೋಪಾಲಕೃಷ್ಣನ್ರವರದು, ಸಂಗೀತ ಎಂ ರಂಗರಾವ್ರವರದು, ಛಾಯಾಗ್ರಹಣ ಗಣೇಶ್ ಪಾಂಡ್ಯನ್, ಸಂಭಾಷಣೆ ಹಾಗೂ ಹಾಡುಗಳು ಚಿ ಉದಯಶಂಕರ್ ಅವರದು. ಈ ಚಿತ್ರದ ಹಾಡುಗಳು ಸಹ ಅತ್ಯುತ್ತಮವಾಗಿದೆ. ಈ ಚಿತ್ರವು ಯಶಸ್ವಿ ಚಿತ್ರವಾಗಿದೆ. ಮೂರನೆಯದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಿಡುಗಡೆಯಾದ ಬಯಸದೆ ಬಂದ ಭಾಗ್ಯ. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಮಂಜುಳಾ, ರಾಮಗೋಪಾಲ್, ಶ್ರೀಲಲಿತಾ, ಬಾಲಕೃಷ್ಣ, ಜೋಕರ್ ಶ್ಯಾಮ್, ಇಂದಿರಾದೇವಿ, ಪಾಪಮ್ಮ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರದ ಸಂಭಾಷಣೆ ಹಾಗೂ ಹಾಡುಗಳು ಚಿ ಉದಯಶಂಕರ್ ಅವರದು. ಚಿತ್ರದ ಕತೆ ಬಾಲಮುರುಗನ್ ಅವರದು, ಛಾಯಾಗ್ರಹಣ ಆರ್ ಚಿಟ್ಟಿಬಾಬು ಮತ್ತು ಗಣೇಶ್ ಪಾಂಡ್ಯನ್ ರವರದು, ಸಂಕಲನ ಆರ್ ರಾಮಮೂರ್ತಿ, ಸಂಗೀತ ರಾಜನ್ ನಾಗೇಂದ್ರ. ಈ ಚಿತ್ರದ ಎಲ್ಲ ಹಾಡುಗಳು ಸಹ ಪ್ರಸಿದ್ಧವಾಗಿದೆ.